ಸಮ್ಮೇಳನ ಆದಾಗಲೂ ಕೂಡ ನೀವು ಒಂದು ಮಾತು ಹೇಳಿದ್ರಿ, ಆದರೆ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು, ಬಸ್ ಪಾಸ್ ಕೊಡಬೇಕು ಅಂತ.
ಮೂವತ್ತೊಂಬತ್ತನೇ ರಾಜ್ಯ ಮಟ್ಟದ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಈ ಬಾರಿ ನಡೆದಂಥ ಮೂವತ್ತೊಂಬತ್ತನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಎರಡು ದಿನಗಳ ಕಾಲ ಈ ಕಲ್ಪತರು ನಾಡಿನಲ್ಲಿ ನಡೆಯಿತು ಅಂತ ಹೇಳ್ಬೋದು.
ಲಾಸ್ಟ್ ಟೈಮ್ ದಾವಣಗೆರೆಯಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿಗಳು ಒಂದು ಭರವಸೆ ಕೊಟ್ಟಿದ್ದರು, ಬಜೆಟ್ನಲ್ಲಿ ನಾನು ಬಸ್ ಪಾಸನ್ನು ಘೋಷಣೆ ಮಾಡ್ತೀನಿ.
ಇಲ್ಲಿ ಎರಡು ದಿನಗಳ ಕಾಲ ನಡೆದ ರಾಜ್ಯ ಮಟ್ಟದ ಪತ್ರ ಪತ್ರಕರ್ತರು ಆಗಮಿಸಿದ್ದರು.
ಅದೇ ರೀತಿ ಕೊಟ್ಟ ಮಾತಿನ ಪ್ರಕಾರ ಅವರು ಬಜೆಟ್ನಲ್ಲಿ ಬಸ್ ಪಾಸ್ ಯೋಜನೆಯನ್ನು ಘೋಷಣೆ ಮಾಡಿದ್ರು.
ಎಲ್ಲರಿಗೂ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆಯನ್ನು ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಅಲ್ಲಿಯ ಅಧ್ಯಕ್ಷರಾದಂಥ ಪುರುಷೋತ್ತಮ ಹಾಗೂ ಅವರ ನೇತೃತ್ವದ ತಂಡ ಅತ್ಯಂತ ಯಶಸ್ವಿಯಾಗಿ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರಂತಲೇ ಹೇಳ್ಬೋದು.
ಈಗಾಗಲೇ ಬಸ್ ಪಾಸ್ ಯೋಜನೆ ಘೋಷಣೆಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತ ಆದೇಶ ಕೂಡ ಹೊರಬಿದ್ದಿದೆ. ಬಸ್ ಪಾಸ್ ಯೋಜನೆಯನ್ನು ಜಾರಿಗೆ ತರುವ ವಿಚಾರದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ ಕೂಡ ರಚನೆ ಆಗಿದೆ. ಇದು ಉಳಿದಂತೆ ಜಿಲ್ಲಾ ಮಟ್ಟದಲ್ಲಿ ಸಮಿತಿಗಳು ರಚನೆ ಆಗಬೇಕು.
ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಅಲ್ಪ ಸ್ವಲ್ಪ ಏನಾದರೂ ತೊಂದರೆಗಳಾಗಿದ್ದರೂ ಸಹ ಎಲ್ಲವೂ ಯಾವುದೇ ಗೊಂದಲ ವಾತಾವರಣ ಇಲ್ಲದಂತೆ ಅತ್ಯಂತ ಯಶಸ್ವಿಯಾಗಿ ಎರಡು ದಿನಗಳ ಕಾಲ ಈ ಸಂಭ್ರಮವನ್ನು ನಾವು ಆಚರಿಸಿದ್ದೀವಿ ಅಂತ ಹೇಳ್ಬೋದು.
ಇದೊಂದು ವಾರ ಹದಿನೈದು ದಿವಸದಲ್ಲಿ ಬಸ್ ಪಾಸ್ ಕೊಡುವಂತಹ ಪ್ರಕ್ರಿಯೆ ಆರಂಭ ಆಗುತ್ತೆ. ಇದಕ್ಕಾಗಿ ನಾನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನೊಂದು ವಿಚಾರ, ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದರು, ಪತ್ರಕರ್ತರ ಇನ್ನೊಂದು ಪ್ರಮುಖ ಬೇಡಿಕೆ ಏನಂತಂದ್ರೆ ನಮ್ಗೆಲ್ರಿಗೂ ಕೂಡ ಆರೋಗ್ಯ ವಿಮೆ ಯೋಜನೆಯನ್ನು ಜಾರಿಗೆ ತರಬೇಕು.
ಇಲ್ಲಿ ನಡೆದ ಎರಡು ದಿನಗಳ ಕಾಲ ನಡೆದ ಪತ್ರಕರ್ತರ ಸಮ್ಮೇಳನದಲ್ಲಿ ಪ್ರಥಮ ದಿನ ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಭಾಗವಹಿಸಿದ್ದರು. ಎರಡು ದಿನ ಎರಡನೇ ದಿನವೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಪತ್ರಕರ್ತರು ಭಾಗವಹಿಸಿ ಯಶಸ್ವಿಯಾಗಿ ಮಾಡಿದ್ದಾರೆ.
ಆರೋಗ್ಯ ವಿಮೆ ಯೋಜನೆ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಕರೋನಾ ಸಂದರ್ಭದಲ್ಲಿ ನಾವು ನೋಡಿದ್ವಿ, ಪತ್ರಕರ್ತರು ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರು.
ಇನ್ನು ಈ ಪತ್ರಕರ್ತರ ಸಮ್ಮೇಳನ ಇಷ್ಟೊಂದು ಅಚ್ಚುಕಟ್ಟಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಯಲು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಗೃಹ ಸಚಿವರಾದ, ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಿ ಪರಮೇಶ್ವರ್ ಅವರ ಸಹಕಾರದಿಂದ ಯಶಸ್ವಿಯಾಗಿ ನಡೆಯಿತಂತಲೂ ಹೇಳ್ಬೋದು.
ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಹಲವಾರು ಜನ ಪತ್ರಕರ್ತರು ಕರೋನಾ ಸಂದರ್ಭದಲ್ಲಿ ಹಣಕಾಸಿನ ಇಕ್ಕಟ್ಟಿನಿಂದಾಗಿ ಎಂಥ ಕಷ್ಟಪಟ್ಟರು ಅನ್ನೋದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಹೀಗಾಗಿ ಪತ್ರಕರ್ತರಿಗೆ ಒಂದು ಆರೋಗ್ಯ ವಿಮೆ ಯೋಜನೆ ಅತ್ಯಂತ ಅವಶ್ಯಕ.
ಅದೇ ರೀತಿ ಈ ಭಾಗದ ಸಚಿವರು ಹಾಗೂ ಶಾಸಕರು, ಸಂಸದರ ಎಲ್ಲರ ಸಹಕಾರದಿಂದ ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಎಲ್ಲರ ಸಹಕಾರ ಪಡೆದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡೈತಂತ ಹೇಳ್ಬೋದು.
ನಿನ್ನೆ ಮುಖ್ಯಮಂತ್ರಿಗಳ ಭಾಷಣದಲ್ಲಿ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಬೆಂಗಳೂರಿಗೆ ಹೋದ ತಕ್ಷಣ ಅವರು ಮಾಡಿದ್ದ ಮೊದಲ ಕೆಲಸ ಏನು ಅಂತಂದ್ರೆ, ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಮತ್ತೆ ವಾರ್ತಾ ಇಲಾಖೆಯ ಆಯುಕ್ತರನ್ನ ಮೊದಲು ಕರೆಸ್ಕೊಂಡ್ರು.
ಅದೇ ರೀತಿ ಈ ಸಮ್ಮೇಳನದಲ್ಲಿ ಒಂದು ವಿಶೇಷ ಅಂದರೆ ಕೃಷಿಗೆ ಸಂಬಂಧಪಟ್ಟಂಥ ಹಾಗೂ ಇನ್ನು ಇತರ ಸಾ ವಿಷಯಕ್ಕೆ ಸಂಬಂಧಿಸಿದಂತೆ ಮಳಿಗೆಗಳನ್ನು ಹಾಕಿದ್ದು ಸಹ ಆಕರ್ಷಣೀಯವಾಗಿ ಕಂಡು ಬಂತು.
ಕರೆಸ್ಕೊಂಡು ನಾನು ಭಾಷಣದಲ್ಲಿ ಹೇಳಿದ್ದೇನೆ, ಆರೋಗ್ಯ ವಿಮೆ ಯೋಜನೆ ಜಾರಿಗೆ ತರಬೇಕು ಅಂತ, ಇದನ್ನು ತಕ್ಷಣ ಜಾರಿಗೆ ತರಬೇಕು, ಇದಕ್ಕೆ ಪೂರಕವಾದ ಎಲ್ಲ ಕೆಲಸಗಳನ್ನು ನೀವು ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಆದೇಶವನ್ನು ಕೊಟ್ಟಿದ್ದಾರೆ.
ಇಲ್ಲಿಯ ಸಮ್ಮೇಳನ ಯಶಸ್ವಿಯಾಗಿ ನಡೆದಿದೆ.
ಅದೇನೋ ದೊಡ್ಡ ವಿಚಾರ ಏನಲ್ಲ.
ಈ ಸಮ್ಮೇಳನದ ಯಶಸ್ವಿಗೆ ಕಾರಣೀಭೂತರಂದರೆ ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರವರು, ಅವರ ನೇತೃತ್ವದ ರಾಜ್ಯ ಕಾರ್ಯಕಾರಿಣಿ ಪದಾಧಿಕಾರಿಗಳು ಸೇರಿದಂತೆ ಎಲ್ಲರ ತಂಡದಲ್ಲಿ ಇದೊಂದು ಯಶಸ್ವಿಯಾಗಿ ನಡೆಯಿತು.
ಆರೋಗ್ಯ ವಿಮೆಗೋಸ್ಕರ ಹತ್ತು ಕೋಟಿ ರೂಪಾಯಿಗಳನ್ನು ಸರ್ಕಾರ ಈಗಾಗಲೇ ಮೀಸಲಿಟ್ಟಿದೆ. ಇದು ಆರೋಗ್ಯ ಸುರಕ್ಷಾ ಟ್ರಸ್ಟ್ನಲ್ಲಿ ಹತ್ತು ಕೋಟಿ ರೂಪಾಯಿ ಇದೆ. ಅದನ್ನು ಯಾವ ರೀತಿ ಬಳಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ನಮ್ಮ ಪತ್ರಕರ್ತರು ಇಷ್ಟೆಲ್ಲ ಹೇಳ್ತಾರೆ, ಅವರಲ್ಲಿ ಎ ಪಿ ಎಲ್ ಕಾರ್ಡು ಇದೆ, ಬಿ ಪಿ ಎಲ್ ಕಾರ್ಡ್ ಕೂಡ ಇದೆ.
ಮತ್ತು ನಾವು ಬಾಗಲಕೋಟೆಯಿಂದ ನಮ್ಮ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದಂಥ ಮಹೇಶ್ ಅಂಗಡಿ ಸರ್ ಅವರು ಹಾಗೂ ಜಿಲ್ಲಾಧ್ಯಕ್ಷರಾದ ಆನಂದ್ ಅಲ್ಬಂಜನ್ ಅವರ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಪತ್ರಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ.
ಅದನ್ನು ಕೂಡ ನಾವೇ ಮಾಡಿಕೊಡುವಂಥ ಪರಿಸ್ಥಿತಿ ಈಗ ಬಂದಿದೆ. ಹೀಗಾಗಿ ಯಾವುದೇ ಕಾರ್ಡ್ಗಳಿಲ್ಲದೆ ಅತ್ಯಂತ ಸರಳವಾಗಿ ಈ ಆರೋಗ್ಯ ವಿಮೆ ಯೋಜನೆ ಪತ್ರಕರ್ತರಿಗೆ ತಲುಪಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ.
ಅದೇ ರೀತಿ ಇಲ್ಲಿ ಅದ್ಭುತವಾಗಿ ಎರಡು ದಿನಗಳ ಕಾಲ ಪತ್ರಕರ್ತರಿಗೆ ಹಾಗೂ ಛಾಯಾಗ್ರಾಹಕರಿಗೆ, ಪತ್ರಿಕಾ ವಿತರಕರಿಗೆ ಸಂಬಂಧಪಟ್ಟಂತೆ ಗೋಷ್ಠಿಗಳನ್ನು ಸಹ ಏರ್ಪಡಿಸಿ ಯಶಸ್ವಿಯಾಗಿ ಸಮ್ಮೇಳನ ಪೂರ್ಣಗೊಂಡಿತು ಮತ್ತು ಸಮಾರೋಪ ಸಮಾರಂಭವೂ ಸಹ ಯಶಸ್ವಿಯಾಗಿ ಮತ್ತು ಪ್ರಶಸ್ತಿಯ ಪ್ರದಾನ ಸಮಾರಂಭವೂ ಸಹ ಅದ್ಭುತವಾಗಿ ನಡೆಯಿತಂತ ಹೇಳ್ತೀವಿ.
ಇನ್ನು ಒಂದೆರಡು ತಿಂಗಳಲ್ಲಿ ಕೂಡ ನಿಮ್ಮ ಆರೋಗ್ಯ ವಿಮೆ ಯೋಜನೆ ನಿಮ್ಮ ಕೈ ಸೇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ನಿನ್ನೆ ಪತ್ರಕರ್ತರು ಹೇಳ್ತಿದ್ರು, ನಮಗೆ ನಿವೇಶನ ಭಾಗ್ಯ ಅಂತ ಕೊಡಬೇಕು ಅಂತ. ನಿಜ, ಯಾಕೆ ಅಂತಂದ್ರೆ ಎಲ್ಲ ಪತ್ರಕರ್ತರಿಗೂ ಒಂದು ಆಸೆ ಇರುತ್ತೆ, ನಾವು ಒಂದು ಮನೆ ಮಾಡ್ಕೋಬೇಕು ಅಂತ. ಮನೇಲಿ ಹೇಳ್ತಾ ಇರ್ತಾರೆ, ಏನ್ರಿ ನೀವೆಲ್ಲ ಇಷ್ಟೊಂದೆಲ್ಲ ದೊಡ್ಡ ನ್ಯೂಸ್ ಮಾಡ್ತೀರಿ, ರಾಜಕಾರಣಿಗಳೆಲ್ಲ ನಿಮ್ಗೆ ಪರಿಚಯ, ಆದ್ರೆ ಒಂದು ಮನೆ ಮಾಡ್ಕೊಳ್ಳೋ.
ನಾವು ಬಾಗಲಕೋಟೆಯಿಂದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಖಜಾಂಚಿಯಾದ ಜಗದೀಶ್ ಗಾಣಿಗೇರವರು.